ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಡಬ್ಬಾ ಅಂಗಡಿಕಾರರ ಹೋರಾಟ, ಯುವ ಕಾಂಗ್ರೆಸ್ ಎನ್ ಎಸ್ ಯು ಐ ಬೆಂಬಲ.
ಮುದ್ದೇಬಿಹಾಳ ಪಟ್ಟಣದ ಬಸವೇಶ್ವರ ವೃತ್ತದ ಸಮೀಪದಲ್ಲಿರುವ ಡಬ್ಬಾ ಅಂಗಡಿಕಾರರು ಹಮ್ಮಿಕೊಂಡಿರುವ ಧರಣಿ ಸತ್ಯಾಗ್ರಹಕ್ಕೆ ಯುವ ಕಾಂಗ್ರೆಸ್ ಹಾಗೂ ಎನ್ ಎಸ್ ಯು ಐ ಘಟಕದ ಪದಾಧಿಕಾರಿಗಳು ಬೆಂಬಲ ಸೂಚಿಸಿದ್ದರು. ಬಸವೇಶ್ವರ ವೃತ್ತದ ಸಮೀಪದಲ್ಲಿರುವ ಡಬ್ಬಾ ಅಂಗಡಿಕಾರರು ಹಾಕಿರುವ ಟೆಂಟಿಗೆ ಭೇಟಿ ನೀಡಿದ್ದ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ರಫೀಕ್ ಶಿರೋಳ್ ಮಾತನಾಡಿ, ಡಬ್ಬಾ ಅಂಗಡಿಕಾರರಿಗೆ ಅನ್ಯಾಯವಾಗುವುದನ್ನು ಸಹಿಸುವುದಿಲ್ಲ ಎಂದು ಹೇಳಿದರು.
ಆದರೆ ಈ ಸರಿಸಮಾನತೆಯಾಗಿ ಎಲ್ಲರಿಗೂ ನ್ಯಾಯ ಕೊಡಿಸಬೇಕು. ಯಾರು ಕೂಡ ಚಿನ್ನದ ತಟ್ಟೆಯಲ್ಲಿ ಚಿನ್ನದ ಚಮಚೆಯನ್ನು ಹಿಡಿದುಕೊಂಡು ಹುಟ್ಟುವುದಿಲ್ಲ. ಬಡವರಾಗಿ ಶ್ರೀಮಂತರಾಗ್ತಾರೆ. ಆದರೆ ಶ್ರೀಮಂತರಿಗೊಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ ಕೊಡೋದ್ರಿಂದ ಬಡವರು ಎಲ್ಲಿ ಹೋಗಬೇಕು? ಅಂಗಡಿಗಳಿಗೆ ಅವರಿಗೆ ಒಂದು ನ್ಯಾಯ ಕೊಡಿಸಬೇಕು. ಎರಡ್ ಸಾವಿರದ ಹದಿನಾರರಲ್ಲಿ ನಮ್ಮ ಶಾಸಕರು ಯಾವ ರೀತಿಯಾಗಿ ಸರಿಸಮಾನವಾಗಿ ರಸ್ತೆಗಳನ್ನು ಕಾಮಗಾರಿ ಮಾಡಲು ಹೇಳಿದ್ರು, ಅದೇ ರೀತಿಯಾಗಿ ಕಾಮಗಾರಿ ಆಗಲಿ. ನಮ್ಮ ಶಾಸಕರು ಸಿಸಿ ರಸ್ತೆ ಹೇಳಿದ್ರು, ಆದರೆ ಇವರು ಡಾಂಬರ್ ರಸ್ತೆ ಮಾಡ್ತಿದ್ದಾರೆ. ಇದು ಕೂಡ ಅವರು ಅನ್ಯಾಯ ಮಾಡ್ತಿದ್ದಾರೆ. ಇದನ್ನು ತಾವು ಮನದಲ್ಲಿಟ್ಟುಕೊಂಡು ಈ ಅಂಗಡಿಕಾರರಿಗೆ ನ್ಯಾಯ ದೊರಕಿಸಿಕೊಡ್ಬೇಕಂತೇಳಿ ನಮ್ಮೆಲ್ಲ ಸಂಘಟನೆ ಪರವಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಇಲ್ಲವಾದರೆ ನಾವು ಉಗ್ರವಾಗಿ ಹೋರಾಟ ಮಾಡುತ್ತೇವೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಪುರಸಭೆ ಮಾಜಿ ಸದಸ್ಯ ಎಚ್ ವಿ ಸಾಲಿಮನಿ,
ಹೆದ್ದಾರಿ ಕಾಮಗಾರಿ ಕುರಿತು ಹೇಳುವುದೇನಪ್ಪಾ ಅಂದ್ರೆ, ಪಟ್ಟಣದಲ್ಲಿ ಹಾದು ಹೋಗುವಂತ ಈ ಹೆದ್ದಾರಿ ಕಾಮಗಾರಿ ಸರ್ಕಾರ ಒಂದು ನಿಯಮದಂತೆ ಆಗಿರುವ ಒಂದು ಟೆಂಡರ್ ನಿಯಮ ಏನಪ್ಪಾ ಅಂದ್ರೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಮೀಟರ್ವರೆಗೆ ರಸ್ತೆ ಕಾಮಗಾರಿ ಮಾಡ್ಬೇಕನ್ನುವಂಥದ್ದು ಒಂದು ಸರ್ಕಾರದ ನಿಯಮ. ಸರ್ಕಾರ ನಿಯಮ ಅಂದ್ರೆ ಇದು ಇಷ್ಟೇ ಪಟ್ಟಣ ಸೀಮಿತಗೊಳಿಸಿಲ್ಲ, ಕ್ಯಾಬಿನೆಟ್ ಒಳಗೆ ಅಪ್ರೂವಲ್ ಆಗಿರುವಂತಹ ಒಂದು ಯೋಜನೆ. ಈ ಯೋಜನೆ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳಾರ್ದ ಅಧಿಕಾರಿಗಳು ಇಲ್ಲಿರುವಂತಹ ಡಬ್ಬಾ ಅಂಗಡಿಗಳ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ತಪ್ಪು. ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಮೀಟರ್ವರೆಗೆ ರಸ್ತೆ ಅಗಲೀಕರಣ ಮಾಡಾಕ ಯಾವುದೇ ಡಬ್ಬಾ ಅಂಗಡಿಯವರಾಗ್ಲಿ ಊರಿನವರಾಗ್ಲಿ ತಕರಾರು ಮಾಡ್ತಾ ಇಲ್ಲ. ಆದ್ರೆ ವಿನಾಕಾರಣ ನಿಮ್ಮ ಅಂದಾಜು ಪತ್ರಿಕೆಯಲ್ಲಿ ಇರುವಂತ ಜಾಗವನ್ನು ಬಿಟ್ಟು ಇನ್ನುಳಿದಂತ ತೊಂದರೆ ಮಾಡಕತ್ತೀರಿ. ಇದು ಕಾನೂನು ಬಾಹಿರವಾದಂತ ಒಂದು ತೀರ್ಮಾನ ಅಂತ ಹೇಳಲು ಅಪೇಕ್ಷೆ ಪಡ್ತೀನಿ. ಇವತ್ತು ಇವತ್ತ ನೀವು ಮಾಡುವಂತ ಈ ಒಂದು ತಪ್ಪಿನಿಂದ ತಮ್ಮ ದಿನನಿತ್ಯದ ಕೆಲಸ ಅಂಗಡಿಯ ಮೂಲಕ ತಮ್ಮ ಜೀವನ ಸಾಗಿಸಬೇಕಾದಂತ ಈ ಡಬ್ಬಾ ಅಂಗಡಿಕಾರರು ದುಡಿಯುವುದನ್ನು ಬಿಟ್ಟು ಇಲ್ಲಿ ಪ್ರತಿಭಟನೆ ಮಾಡಬೇಕಾಗ್ಯದ. ನಿಮ್ದು ಸರ್ಕಾರಿ ನಿಯಮ ಹೇಗಿದೆ, ಕೆ ಆರ್ ಡಿ ಸಿ ಎಲ್ದವ್ರಿಗೆ ಹಾಗೂ ಅಶೋಕ ಬಿಲ್ಕಾಮ್ದವ್ರಿಗೆ ಮನವಿ ಮಾಡುವಂತದ್ದು ಏನಪ್ಪಾ ಅಂದ್ರೆ, ಸರ್ಕಾರಿ ನಿಯಮದಂತೆ ನಿಮ್ದು ಯೋಜನೆಗೆ ಎಷ್ಟು ಸ್ಥಳಾವಕಾಶ ಬೇಕು ಅದನ್ನ ನೀವು ತಗೊಂಡು ನಿಮ್ ಕಾರ್ಯವನ್ನು ಮಾಡ್ರಿ. ಅದು ಇದು ಬಿಟ್ಟು ಸುಮ್ಮನೆ ಅಧಿಕಾರಿ ವ್ಯಾಪ್ತಿಯಲ್ಲಿ ಬರದೇ ಇರುವಂತಹದ್ದು ಹೆಚ್ಚಿನ ಒಂದು ಜಾಗೆಯನ್ನ ನೀವು ಪಡೆದುಕೊಳ್ಬೇಕಂದ್ರ ಮುಂದೆ ಸರ್ಕಾರದ ಸರ್ಕಾರದೊಳಗೆ ಅನುಮೋದನೆ ತಗೋರಿ, ಅನುಮೋದನೆ ತಗೊಂಡು ಆ ಕೆಲಸವನ್ನು ಮಾಡ್ರಿ. ಸುಮ್ಮನೆ ಅವ್ರು ದಿನನಿತ್ಯ ತೊಂದರೆ ಕೊಡುವಂಥದ್ದು ಮಾಡಬಾರ್ದು.
ಡಬ್ಬಾ ಅಂಗಡಿಕಾರರ ಸಂಘದ ಅಧ್ಯಕ್ಷ ಅಮೀನ್ ಸಾಬ್ ಮುಲ್ಲಾ ಮಾತನಾಡಿ,
ನಡೆದಿದ್ದು ನಾಲ್ಕನೇ ದಿನ.
ಆ, ಎಂಟು ದಿನದಲ್ಲಿ ಇದಕ್ಕೆ ಸೂಕ್ತ ತೀರ್ಮಾನ ಸರ್ಕಾರ ತೆಗೆದುಕೊಳ್ಳದೇ ಇದ್ರೆ ಎಂಟನೇ ದಿನದಿಂದ ನಮ್ಮದು ಉಗ್ರ ಹೋರಾಟ ಪ್ರಾರಂಭವಾಗುತ್ತೆ. ಜಿಲ್ಲಾಧಿಕಾರಿಗಳು, ಸರ್ಕಾರದವರು ಎಲ್ಲರ ಗಮನಕ್ಕೂ ನಾವು ಮನವಿಯನ್ನು ಕೊಟ್ಟಿದ್ದೀವಿ, ತಹಸೀಲ್ದಾರ್ ಗಮನಕ್ಕೂ ಮನವಿ ಕೊಟ್ಟಿದ್ದೀವಿ. ಯಾರೂ ಇನ್ನೂವರೆಗೆ ಬಂದಿಲ್ಲ. ಎಂಟು ದಿನದಲ್ಲಿ ಈ ನಮ್ಮ ಹೋರಾಟಕ್ಕೆ ಸಹಕಾರ ನೀಡಿದ್ದಕ್ಕೆ ನೀಡಿದ.
ಧರಣಿ ಸತ್ಯಾಗ್ರಹದಲ್ಲಿ ಹುಸೇನ್ ಸಾಬ್ ಮುಲ್ಲಾ, ಅಶೋಕ್ ಅಜಮನಿ, ಎನ್ ಎಸ್ ಯು ಐ ಜಿಲ್ಲಾಧ್ಯಕ್ಷ ಸದ್ದಾಂ ಕುಂಟೋಜಿ, ಉಮರ್ ಮಮದಾಪುರ್, ಯೂಸುಫ್ ನಾಯ್ಕೋಡಿ, ಶರಣು ಚಲವಾದಿ, ಬಸವರಾಜ್ ಗೋಳಿ, ಮಾನಪ್ಪ ನಾಯಕ್, ಅನಿಲ್ ನಾಯ್ಕ್, ಲಕ್ಷ್ಮಣ್ ಚವಾಣ್, ಬಸವರಾಜ್ ಬಾರ್ಕೇರ್, ಮುತ್ತು ಬಿಳೆಬಾವಿ, ಯೂಸುಫ್ ವಾಲಿಕಾರ್, ಅಸ್ಲಂ ಆದೋನಿ, ರಾಮಣ್ಣ ನಾಯಕ್ ಮಕ್ಕಳ್, ರಜಾಕ್ ಅತ್ತಾರ್, ರಾಘು ಕುಂದರ್ಗಿ ಇದ್ದರು.
ಹ್ಮ್ ಇಲ್ಲ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. SUBSCRIBE ಮಾಡಲು ಮರೆಯಬೇಡಿ.